ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಫಲಾನುಭವಿ ಆಧಾರಿತ ಹದಿಮೂರು ಯೋಜನೆಗಳಲ್ಲಿ ಒಂದೊಂದಾಗಿ ನಮ್ಮ ಚಾನಲ್ ಪ್ರಸಾರ ಮಾಡಿ ತಮಗೆ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೀವಿ. ಅರ್ಜಿ ಹಾಕುವುದರ ಬಗ್ಗೆ ಮತ್ತು ಬೇಕಾಗುವ ದಾಖಲಾತಿಗಳ ಬಗ್ಗೆ, ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲೆಗಳ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಪ್ರಯತ್ನ ನಮ್ಮ ಚಾನಲ್ ಮಾಡ್ತಾ ಇದೆ. ಈಗ ಮುಂದಿನ ಒಂದು ಯೋಜನೆ ಏನಂತಂದರೆ ವಿಶೇಷ ಚೇತನರಿಗಿರ್ತಕ್ಕಂಥ ಯೋಜನೆ, ಪ್ರತಿಭಾವಂತ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಇಲ್ಲಿ ಪ್ರೋತ್ಸಾಹಧನ ಕೊಡ್ತಕ್ಕಂಥ ಯೋಜನೆಯು ಸಹಿತ ಈ ಒಂದು ಹದಿಮೂರು ಫಲಾನುಭವಿ ಹದಿಮೂರು ಫಲಾನುಭವಿ ಆಧಾರಿತ ಯೋಜನೆಯಲ್ಲಿ ಡಿ ಬಿ ಟಿ ಮೂಲಕ ತಮಗೆ ಸಂದಾಯ ಆಗ್ತಕ್ಕಂಥ ಈ ಯೋಜನೆ. ಈ ಯೋಜನೆಯಲ್ಲಿ ಫೀಸ್ ಆಗಲಿ ಅಥವಾ ಏನೇ ಸರ್ ಸರ್ಕಾರದ ಅನುದಾನ ಇದನ್ನು ತಮ್ಮ ಡಿ ಬಿ ಟಿ ಮೂಲಕ ತಮ್ಮ ಖಾತೆಗೆ ಜಮಾ ಆಗ್ತಕ್ಕಂಥ ಇದು ಯೋಜನೆಯಾಗಿದ್ದು, ಈ ಯೋಜನೆಯ ಅರ್ಜಿ ಸಲ್ಲಿಸುವಾಗ ವಿಶೇಷ ಚೇತನ ಬಂಧುಗಳು ಅಂದರೆ ವಿದ್ಯಾವಂತ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಈ ಅರ್ಜಿಗಳನ್ನು ಹೇಗೆ ಸಲ್ಲಿಸ್ಬೋದು ಅಂತಕ್ಕಂಥ ವಿಚಾರ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಇದು ಸೇವಾ ಸಿಂಧು ತಂತ್ರಾಂಶದಡಿ ಸುವಿಧಾ ಯೋಜನೆಯ ವೆಬ್ಸೈಟ್ನಲ್ಲಿ ಹೋಗಿ, ಇದು ಮೇಲೆ ನಮ್ಮ ಚಾನಲಲ್ಲಿ ಮೇಲೆ ಸ್ಕ್ರೀನ್ ಮೇಲೆ ತಿಳಿಸಿದಂಥ ವೆಬ್ಸೈಟಲ್ಲಿ ಹೋಗಿ ಈ ಅರ್ಜಿಯನ್ನು ಆನ್ಲೈನಲ್ಲಿ ಸಲ್ಲಿಸ್ಬೋದು. ಈ ಆನ್ಲೈನಲ್ಲಿ ಸಲ್ಲಿಸುವಾಗ ಈ Seva Sindhu dot Karnataka dot gov in ಡಾ ಇನ್ ಅಂತಕ್ಕಂಥ ಇದು ಮುಂದೆ ಇದನ್ನು ಓಪನ್ ಆದಾಗ ಸುವಿ ಸುವಿಧಾ ಅಂತ ಯೋಜನೆಯ ವೆಬ್ಸೈಟ್ ಬರ್ತದೆ. ಅಲ್ಲಿ ವೆಬ್ಸೈಟ್ ಓಪನ್ ಮಾಡಿ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಒಂದು ಪೇಜ್ ಓಪನ್ ಆಗ್ತದೆ. ಪೇಜ್ ಓಪನ್ ಆದ ತಕ್ಷಣ ಅಲ್ಲಿ ಬೇಕಾಗುವ ಮಾಹಿತಿಗಳನ್ನು ಭರ್ತಿ ಮಾಡ್ತಾ ಹೋಗಿ ಮುಂದೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳ ದಾಖಲಾತಿಗಳನ್ನು ಅಪ್ಲೋಡ್ ಮಾಡ್ತಕ್ಕಂಥ ಕೆಲಸ ಈ ಒಂದು ಯೋಜನೆಯ ಒಂದು ಆನ್ಲೈನ್ ಅರ್ಜಿ ಹಾಕುವ ಒಂದು ಪ್ರೊಸೀಜರ್. ಇಲ್ಲಿ ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲೆಗಳು ಯಾವ್ಯಾವು ಅಂತ ನೋಡಿದಾಗ ನೋಡಿದಾಗ ಇಲ್ಲಿ ಅಧ್ಯಯನ ಪ್ರಮಾಣ ಪತ್ರ ಅಂದರೆ ಸ್ಟಡಿ ಸರ್ಟಿಫಿಕೇಟ್, ಎಲ್ಲಿ ಓದ್ತಾ ಇದ್ದಾರಾ, ವ್ಯಾಸಂಗ ಮಾಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಅಧ್ಯಯನ ಪ್ರಮಾಣ ಪತ್ರ ಇದಕ್ಕೆ ಬೇಕಾಗ್ತದೆ. ಜೊತೆಗೆ U D I D card ಅಂತೂ ಈ ನಮ್ಮ ವಿಶೇಷ ಚೇತನರಿಗೆ ಬೇಕಾಗುವಂಥ ಬಹುಮುಖ್ಯವಾದ ದಾಖಲೆ ಇದು. U D I D card ಬೇಕು ಮತ್ತು ಅರ್ಜಿದಾರರ ಭಾವಚಿತ್ರ, ಇದು ಒಂದು ಫೋಟೋ ಬೇಕು. ಜೊತೆಗೆ ಅವರು ಓದ್ತಾ ಇರುವಾಗ ಹಿಂದಿನ ವ್ಯಾಸಂಗ ಮಾಡಿದಂಥ ಏನು ವ್ಯಾಸಂಗ ಮಾಡಿರ್ತಾರಲ್ಲ, ಪಾಸಾಗಿರ್ತಾರಲ್ಲ, ಉತ್ತೀರ್ಣರಾಗಂತ ಆದಂಥ ವಿದ್ಯಾರ್ಥಿಗಳಿಗೆ ಅವರು ತಗೊಂಡಂಥ ಮಾರ್ಕ್ಸ್ ಅಂದರೆ ಶೇಕಡ ಅರವತ್ತಕ್ಕಿಂತ ಹೆಚ್ಚಿಗೆ ಮಾರ್ಕ್ಸ್ ಪಡೆದಂಥವರು, ಈ ಒಂದು ಪಡೆದಂಥ ವಿದ್ಯಾರ್ಥಿಗಳು, ಪ್ರತಿಭಾವಂತ ಅಂಗವಿಕಲ ವಿದ್ಯಾರ್ಥಿಗಳು ಪ್ರೋತ್ಸಾಹಧನ ಪಡಿಬೇಕಾದ್ರೆ ಅವರಿಗೆ ಅರವತ್ತಕ್ಕಿಂತ ಹೆಚ್ಚಿಗೆ ಮ ಅಂಕಪಟ್ಟಿಯಲ್ಲಿ ಅಂಕಗಳನ್ನು ಪಡೆದಿರಬೇಕು. ಅರವತ್ತರಿಂದ ಮೇಲೆ ಪ್ರತಿಶತ ಶೇಕಡಾವಾರು ಅಂಕ ಪಡೆದು ಪಾಸಾಗಿರಬೇಕು. ಅಂಥವರಿಗೆ ಮಾತ್ರ ಈ ಒಂದು ಪ್ರತಿಭಾವಂತ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಕೊಡ್ತಕ್ಕಂಥ ಈ ಯೋಜನೆ ಇದು ರಾಜ್ಯ ಸರ್ಕಾರ ಯೋಜನೆ. ಇನ್ನೊಂದು ಕೇಂದ್ರ ಸರ್ಕಾರದ ಯೋಜನೆಯು ಸಹಿತ ಈ ಒಂದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅದು ಸಹಿತ ಸ್ಕಾಲರ್ಶಿಪ್, ಮೆರಿಟ್ ಸ್ಕಾಲರ್ಶಿಪ್ ಕೊಡ್ತದೆ. ಅದೇ ರೀತಿ ರಾಜ್ಯ ಸರ್ಕಾರದ ಯೋಜನೆ ಆಗಿದ್ದು ಇದು ಇದು ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ. ಈ ಅನುದಾನಕ್ಕೆ ಸಂಬಂಧಪಟ್ಟ ದಾಖಲಾತಿ ಅಂದರೆ ಅಂಕಪಟ್ಟಿ, ಮಾರ್ಕ್ಸ್ ಕಾರ್ಡನ್ನು ದಾಖಲಾತಿ ದಾಖಲೆಗಳನ್ನು ಅಪ್ಲೋಡ್ ಮಾಡಿದರೆ ಅಲ್ಲಿ ಇರ್ತಕ್ಕಂಥ ಪ್ರತಿಶತ ಅಂಕಿ ಸಂಖ್ಯೆ, ಎಷ್ಟು ಮಾರ್ಕ್ಸ್ ತೊಗೊಂಡಿರಿ, ಎಷ್ಟು ಪ್ರತಿಶತ ತೊಗೊಂಡಿರಿ ಅನ್ನೋದನ್ನು ಮೆನ್ಷನ್ ಮಾಡಿದ್ರೆ ತಮಗೆ ಈ ಒಂದು ಯೋಜನೆಯ ಫಲಾನುಭವಿ ಆಗಲು ಅನುಕೂಲ ಆಗ್ತದೆ ಅಂಥೇಳಿ ಈ ಒಂದು ವರದಿಯನ್ನು ನಾವು ನಮ್ಮ ಚಾನಲ್ ಪ್ರಸಾರ ಮಾಡಿ ವಿಶೇಷ ಚೇತನರಿಗೆ ಅನುಕೂಲ ಆಗಲಿ ಅಂತೇಳಿ ತಮಗೆ ಈ ಒಂದು ವರದಿಯನ್ನು ಅರ್ಪಿಸ್ತಾ ಇದ್ದೀವಿ. ಪ್ರತಿಭಾವಂತ ಅಂಗವಿಕಲ ವಿದ್ಯಾರ್ಥಿಗಳು ಪ್ರೋತ್ಸಾಹಧನ ಪಡಿಬೇಕಾದ್ರೆ ನಮ್ಮ ಚಾನಲ್ ಓಪನ್ ಮಾಡಿ ನಮ್ಮ ಚಾನಲ್ನಲ್ಲಿ ತಿಳಿಸಿದಂಥ ವಿಷಯಗಳನ್ನು ತಿಳಿದುಕೊಂಡು ಅರ್ಜಿಗಳನ್ನು ಸಲ್ಲಿಸಬೇಕಂತ ಕೇಳಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.